ಅರ್ಶಿನ ತೋಟಕ್ಕ ನೀರ್ ಬಿಡು ಅಂತ ಹೇಳಿ ಇಲ್ಲ ಇಲ್ಲ ನೋಡ್ಗ, ಒಟ್ಟು ಒಣಗಿ ಹೆಂಗ ಸೊಡ್ರಿಟ್ಟೈತಿ. ನಮ್ ಗೌಡ್ರಿಗೆ ಗನ ಮುಗ್ಗಲ್ಗೇಡ್ತನ ಬಂದ್ಬಿಟ್ಟತಿ. ಎಲ್ಲ ಹಾಳ ಮಾಡ್ಬೇಕು. ಹೋಗಿ ಒಂದಿಟ್ಟು ಮಾಡಿ ಬರ್ರಿ ಅಂದ್ರ ಹ್ಮ್ ಹೇಳೇನ ಅಲ್ಲಿ ಆ ರಂಗ ಹೇಳಿ, ಮಂಗಳ ಹೇಳೇನಿ, ಕಲ್ಲ ಹೇಳೇನಿ, ಮಲ್ಲ ಹೇಳೇನಿ ಅಂತ ಹೇಳ್ಕೊಂತ ನಿಂತು ಬಿಡ್ತಾರ. ಇನ್ನಟ್ಟು ಮೋಟಾರ್ ಚಾಲು ಮಾಡ್ತೀನಿ. ಇದನ್ನ ತೋಟ ಪ್ಲಾಟ್ ಮಾಡ್ತಾರಂತ ನೋಡು. ಇದು ಊರ್ ಮುಂದಿಂದು ಬ್ಯಾಡ್ರಿ, ಕಳಿ ಬ್ಯಾಡ್ರಿ ಇದನ್ನ ಅಂತ ನಾ ಅಂತೀನಿ. ಪ್ಲಾಟ್ ಮಾಡ್ಕೊಡುನು, ಆ ರೊಕ್ಕ ಬರ್ತಾವಂತೆ ಎಬ್ಬಿಸಿ ಬಿಟ್ಟಾರ. ಮುಂದ ಭೂಮಿ ಬೆಲೆ ಹೆಚ್ಚಾಕತಿ ಬ್ಯಾಡ್ರಿ ಅಂತ ಹೇಳಾಕತ್ತೀನಿ. ಅಣ್ಣ ತಮ್ಮ ತೈ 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 ಕುಣಿಯಾಕತ್ತಾರ. ನಮ್ಮನೆ ಮಾಡೋರಿಲ್ಲ, ಇಷ್ಟು ಹೊಲ ಯಾರು ನೋಡ್ಕೊಂಡು ಹೋಗ್ತಾರ ಅಂತಂತಾರ. ಇವಕ್ಕೇನ್ ತಿಳಿದಿತ್ತು? ನಾನು ಕೂಡ ಮಾರಿಸ್ಕೊಡಂಗಿಲ್ಲ ಇವ. ಭೂಮಿ ತಾಯಿ ಕಳ್ಕೊಂಡ್ರ ತಾಯಿ ಕಳ್ಕೊಂಡಂಗಂತ. ಇವಕ್ಕೇನ್ ಹೇಳಿದ್ರು ಆಟ. ಯವ್ವಾ ಕುಂಟಲ್ ಗಿತ್ತಿ ಮುಳು ತುಳಿದ್ ಬಿಟ್ನಿ ಯವ್ವ, ದಾಳಿ ಹೊಡಸ್ಲಿ ಯವ್ವಾ ದೇವ್ರ. ಮಾತು ಹೇಳ್ಕೊಂತ ಹಂಗ ಆ ಮುಳ್ಳಿನ ಇದ್ರ ಮ್ಯಾಗ ಕಾಲು ಇಟ್ಬಿಟ್ನಿ ಯವ್ವಾ. ಯವ್ವ ನಡ್ಯಾಕ ಬರವಲ್ದಲ್ಲ ಯವ್ವ, ಇಲ್ಲೇ ಕುಂತ್ಕೊಂಡ್ ಒಂದಿಟ್ಟು ಮುಳ್ಳಾರ ತಕ್ಕೊಂತೀನಿ ತಡಿ. ಇದನ್ನ ಕಸ ತೆಗಸ್ರಿ ಅಂತ ಹೇಳಾಕತ್ತಿ ಎಷ್ಟು ದಿನ ಆತು, ಒಟ್ಟ ಕಸ ತೆಗಸವಲ್ರ ನೋಡು. ಇನ್ ಇದಕ್ಕೂ ನಾನ ಬರ್ಬೇಕಲ್ಲ ಆ ಕರ್ಕೊಂಡು. ಯವ್ವ ಎಲ್ಲದಕ್ಕೂ ನಾನ ಹಾಯ್ಬೇಕು ಯವ್ವ, ಸಾಕ್ ಬೇಕಾಗಿ ಹೋಗೈತಿವ ಯವ್ವ ನನಗ. ನನಗರ ನೆಟ್ಬಿಟ್ಟ ಕಣ್ ಕಾಣಂಗಿಲ್ಲ, ಕಣ್ಣು ಮಂಜ್ ಮಂಜಾಗ್ಯಾವ. ನೋಡ್ತೀನಿ ತಡಿ ಆಚಿಕ ಈಚಿಕ. ಅಲ್ಲ ಮತ್ತ ಚಸ್ಮಾ ಹಾಕೊಂಡೆ ಅಂದ್ರ ಅಯ್ಯೋ ಪಾರಕ್ಕ ಅಲ್ಲಿ ಕಣ್ ಹೋಗೇ ಬಿಟ್ಟು, ಆ ಅಯ್ಯೋ ನಮ್ಮ ಮುಂದೆ ನೀನು ಬಾಳೆ ಹೆಂಗ ಯವ್ವ ಅಂತ ಆಡ್ಕೊಂತಾರ. ಮುದಿಕೆಗಳ ಅಂತಾರ ಚಸ್ಮಾ ಹಾಕೊಂಡ್ರ. ಯವ್ವ ಯಾರೂ ಇಲ್ಲ. ಹ್ಮ್ ಈ ಚಸ್ಮಾನ ಇಂತಲ್ಲೇ ಸೊಂಟದಾಗ ತುರ್ಕೊಂಡ್ ಬಂದಿರ್ತೀನಿ ಯಾರಿಗೆ ಕಾಣ್ಲಾರ್ದಂಗ. ಹ್ಮ್ ಈ ಹಾಕೊಂಡ್ ಅಡ್ಡಾಡಿದ್ರ ಮಂದಿದೊಂದು ಕಾಟ್ ನನಗ. ಯವ್ವ ಪಿನ್ನ ಏನ್ ಬಿಟ್ಟು ಬಂದೇನು? ಹ್ಮ್ ಇಲ್ಲ, ಇಲ್ಲೇ ಗುಂಡುಗಡಿಗೆ ಹಾಕೊಂಡಿನಿ ತಡಿ ತಗೊಂತೀನಿ. ಯವ್ವ ಕಾಲ ಇದೇನಿವ ಇವು ಮುಳ್ಳ ಬರವಲ್ವಲ್ಲ ಯವ್ವ, ಮೂರು ಮೂರು ತುಳಿದ್ಬಿಟ್ಟಿನಿ ಯವ್ವ. ಯವ್ವ ಏನ್ ಮಾಡ್ಲಿ, ನಿಟ್ಪುಟ್ಟ ಕಣ್ ಕಾಣ್ಲಿಕ್ಕಂದ್ರ ಹಿಂಗ ನೋಡು.
ಸಾರಿ ಮುಳು ತುಳ್ದೇನ?
ಬಂದ್ರೆ ಯವ್ವ ಚಸ್ಮಾ ತೆಗೆದಿಟ್ಕೊಂತೀನಿ, ಇಲ್ಲ ಅಂದ್ರೆ ಕುಡ್ಡಿ ಅಂತಾರ. ಹ್ಞೂ ರೀ, ಕುಂಟ್ಲಿಗಿತ್ತಿ ಮೂರು ತುಳಿದ್ಬಿಟ್ಟ ಕಾಲ್ ಬ್ಯಾನೆ ಹಾಕತ್ತ, ಅದಕ್ಕೆ ಮುಳ್ಳು ತಕ್ಕೊಳಕತ್ತಿದ್ದೆ. ಅಲ್ಲ ಐದಟ್ಟು ಕಸ ತೆಗಿಸ್ಬೇಕಿಲ್ಲ ನೀವು?
ಹ್ಞೂ ಹ್ಞೂ ತಗ್ಸೋಣಂತ. ಅಲ್ಲ ನೀ ಯಾಕೆ ಚಸ್ಮಾ ಅದನ್ನ ತೆಗೆದು ಕೈಯಾಗ ಇಟ್ಕೊಂಡಿ? ನಾ ಬರೋಣ ಬದಕ್ನ ತೆಗೆದು ಇಟ್ಕೊಂತಿಯಲ್ಲ. ನೋಡೇನ ನಿನಗೂ ಚಸ್ಮಾ ಬಂದಾವ ಅಂತೇಳಿ. ಹಾಕೋ ಹಾಕೋ, ಚಸ್ಮಾ ಹಾಕೊಂಡ್ ಅಡ್ಡಾಡಿದ್ರ ನೀ ಯಾಕೆ ಮುಳು ತುಳಿತಿದ್ದಿ? ಅಸಹ್ಯ ಆಕೈತಿ ಅಂತೇಳಿ ಅದನ್ನ ಸೊಂಟದಾಗ ಸಿಗಿಸ್ಕೊಂಡ್ ಅಡ್ಡಾಡ್ತಾಳ.
ಇಲ್ಲ, ನನ್ನ ಕಣ್ಣು ಸುದ್ದ ಕಾಣ್ತಾವ. ಹ್ಮ್ ನೀವು ಸುಮ್ಮನೆ ಕುಡ್ಡಿ ಪಡ್ಡಿ ಅನ್ನಕ್ ಹೋಗ್ಬೇಡ್ರಿ.
ಗೊತ್ತೈತ್ ಬಾ ನನಗೆ.
ಅಯ್ಯೋ ಬ್ಯಾಡ್ರಿ, ನನ್ನ ಕಾಲ್ ಮುಟ್ಟಬೇಡ್ರಿ, ನಾ ತಕ್ಕೋತೀನಿ ಬಿಡ್ರಿ ಮುಳ್ಳ. ನಿಮ್ಮ ಕೈಲಿ ಕಾಲ್ ಮುಟ್ಟಿಸ್ಕೊಳದ ಒಲಿವ ಒಲ್ಲೆ ಸರಿ ತಗ.
ಇನ್ನ ಕೊಡಿ ಇಲ್ಲಿ, ಎಲ್ಲ ತೆಗಿತೀನಿ ಅಂತ. ಆ ಚಸ್ಮಾ ಇದ್ರೂ ಅದನ್ನ ಸೊಂಟದಾಗ ಸಿಗಿಸ್ಕೊಂಡ್ ಅಡ್ಡಾಡ್ತಿ, ಹಾಕೊಂಡ್ ಅಡ್ಡಾಡ್ಬೇಕಿಲ್ಲ ಅದನ್ನ ಚಸ್ಮಾನ. ಡಾಕ್ಟರ್ ಎದ್ ಕೊಟ್ರಿ ನೀನು ಚಸ್ಮಾನ?
ಅಯ್ಯ ನನ್ನ ಕಣ್ಣಿಗೆ ಏನಾಗೈತಿ, ನನ್ನ ಕಣ್ಣು ಸುದ್ದ ಅದಾವ.
ಗೊತ್ತೈತಾ?
ಇವ ಇವ ಹಗರ್ಕ ತೆಗೀರಿ ಮುಳ್ಳ. ಇವ ಕಾಲ್ ಬೇನೆ ಆಕತ್ತ.
ನೋಡ್ರಿ ರಗತನ ಐತಿ. ತಡಿ, ಇಲ್ಲೇ ಒಂದು ಅರ್ಶಿನ ಬೀರು ಹೆಬ್ಬಿ ಒಂದಿಟ್ಟು ಜಜ್ಜಿ ಹಚ್ಚಿ ಬಿಡ್ತೀನಿ, ಕಡಿಮೆ ಆಕತಿ.
ಅಯ್ಯೋ ಇರ್ಲಿ ಬಿಡ್ರಿ.
ಮನಿ ಮುಟ್ಟ ನಡ್ಕೊಂಡು ಹೋಗಕ ಹಂಗಿಲ್ಲ, ಬಾ ನಾನು ಬೈಕ್ ಮ್ಯಾಗ ಕರ್ಕೊಂಡು ಹೋಗ್ತೀನಿ.
ಒಲ್ರಿ ಅಲ್ಲ ಸುಮಾರು ಆಕೈತೆ ನಂಗೆ. ಅಲ್ಲ ಗೌಡ ಸೇನೆ ನೋಡು, ಬರಬಾರ್ದ ಬಂದತಿ. ಮೊನ್ನೆ ಹೊಸಾದು ಬೈಕ್ ತೊಗೊಂಡನ ಗೌಡ, ಇಬ್ರು ಚೈನಿ ಹೊಂಟಾರಂತಂತಾರ. ಬ್ಯಾಡ್ರಿ ಬ್ಯಾಡ.
ಏ ಅನ್ನೋರು ಅಂತಿರ್ತಾರ, ನಡಿ ಸುಮ್ಮನೆ ಹೋಗೋಣ.
ನೀವು ಏನು ಮಾಡಕತ್ತೀರಿ? ನಾನು ನಡ್ಕೊಂತ ಬರ್ತೀನಿ, ಇಳಿಸ್ರಿ ನಾನು ತಳಗ.
ಏ ಏ ಕಾಲು ಬ್ಯಾನ್ ಐತಿ, ಹೆಂಗೆ ನಡ್ಕೊಂತ ಬರ್ತಿ? ಬಾ, ನಾ ಬೈಕಿನ ಮಟ ಎತ್ಕೊಂಡು ಹೋಗ್ತೀನಿ, ಬಾ ಬೈಕ್ ಮ್ಯಾಗ ಕರ್ಕೊಂಡು ಹೋಗ್ತೀನಿ ಅಂತ.
ಇದೇ ಹಂಡೆ ಆಗಿನಿ ಹಂಗ ಹಿಂಗ ಅಂತಿದ್ರಿ, ಈಗ ನಾನು ಹಂಡೆನೂ ಆಗಿಲ್ಲ ಗುಂಡೆನೂ ಆಗಿಲ್ಲನು.
ಲೇ ನಾ ಹಂಗ ಸುಮ್ಮನೆ ನಗ ಚಾಟಿಗೆ ಅಂತಿದ್ನೆ, ನನ್ನ ಹೆಂಡತಿ ಹಂಡೆ ಆದ್ರೂ ನನಗೆ ಬೇಕ, ಗುಂಡೆ ಆದ್ರೂ ನನಗೆ ಬೇಕ, ನೀ ಯಾವತ್ತೂ ನನಗೆ ವಜ್ಜೆ ಅಲ್ಲ, ಹಂಗ ಸುಮ್ಮ ಮಾತಿಗೆ ಅಂತಿದ್ದೆ.
ಹ್ಮ್ ಗೊತ್ತಾತ ಹಂಗ.
ಯವ್ವ ಅಯ್ಯೋ ಬೇ, ನಂಗೆ ಯಾಕೋ ನಿದ್ದೆ ಬರಾಕತ್ತತಿ, ಒಂದ್ ಇಕ್ಕ ಮಕ್ಕೊಂತೀನಿ ಬೇ ಯವ್ವ ನಾನು.
ರೊಟ್ಟಿ ಮುಟ್ಟಿಗೆ ಮಾಡೀನಿ, ತರ್ತೇನೆ ತಡಿ. ಊಟ ಇಲ್ಲಾರ್ದ ಮಕ್ಕೋತೇನ?
ಆ, ಯಾಕ ಊಟ ಅನ್ನೋ ಮನಸ್ಸಿಲ್ಲ ತಗೋ ಬೇ ಯವ್ವ. ಆ, ನೀ ಊಟ ಮಾಡ್ಬೇ, ನಾ ಮಕ್ಕೋತೀನಿ ಇಲ್ಲೇ.
ಪಾಂಡ್ಯ, ಯಾಕೆ ಹಿಂಗತಿ ಮಾಡ್ತಿ? ಹೊತ್ತೆ ಸರಿಯಾಗಿ ಒಟ್ಟ ಊಟ ಮಾಡಂಗಿಲ್ಲ ಬಿಡಂಗಿಲ್ಲ. ಹಿಂಗತಿ ಆದ್ರ ನೋಡಿಲೆ ಜಡ್ಡ ಬರ್ತತ್ ನೋಡಿ ನಿನಗ. ನೋಡು ಹಪ್ಪಳದಂಗಾಗಿ ಏನೂ ಇಲ್ಲ ನಿನ್ನ ಹತ್ರ. ಚಂದಾಗ ಊಟ ಪಾಠ ಒಟ್ಟ ಮಾಡವಲ್ಲಪ್ಪ ನೀನು. ನಿನಗೇನು ಕಿನ್ನದಾತಂದ್ರ ಹೆತ್ತ ಕಳಿಗೆ ಸಂಕಟ ಆಕತ್ತಪ್ಪ. ಚಂದಾಗ ಊಟ ಮಾಡು. ಆಕೇನಪ್ಪ ಹೋದ್ಲು. ಹ್ಞೂ ಆಕಿ ತಂದಟ್ ನೋಡ್ಕೊಂಡು ಹೋದ್ಲು. ಯಪ್ಪ ನಿನ್ನ ಪರಿಸ್ಥಿತಿ ನೋಡ್ಕೊ ಏನು ಕಿನ್ನದ ಆತಂದ್ರೆ ಏನು ಮಾಡ್ಯಪ್ಪ ಪಾಂಡೆ? ನಿನ್ನ ಹೆಂಡತಿಗಂಕರು ಚಿಂತೆನೇ ಇಲ್ಲ, ತಿನ್ಕೊಂಡು ಉಣ್ಕೊಂಡು ಊರ ತಣ್ಣಗದಾಳ. ಆಕಿಗೇನು ಚಿಂತಿರ್ತತಿ? ಎಲ್ಲ ಸೌಖ್ಯಾಗ ಐತಿ ಆಕಿಗೆ. ಮಗಳು ಕೂಡ ಮಾತಾಡ್ಕೊಂಡು ಗೆಳೆಯರ್ ಕೂಡ ಮಾತಾಡ್ಕೊಂತ ಚಂದ ಅದಾಳ ಆಕಿ. ಏನು ಹೇಳಕತ್ತಿ ನೀನು? ಮಗಳು ಕೂಡ ಮಾತಾಡಿದ್ಲು ಅಂದ್ರ ನೀಲಿಗೆ ರುಕ್ಮಿಣಿ ಎಲ್ಲಿದ ಅಂತ ಗೊತ್ತೈತೇನ? ರುಕ್ಮಿಣಿ ಎಲ್ಲಿದ ಅಂತೇಳಿ ಗೊತ್ತೈತಂತ ಫೋನಾಗೆಲ್ಲ ಮಾತಾಡ್ತಾರಂತ ಇವ್ರು ಮೂರು ಮಂದಿ ಗೆಳತಿಯರು.
ಏನ್ ಹೇಳಕತ್ತಿ ಅಕ್ಕ?
ಹೌದ್ಲಾ ಪಾಂಡ್ಯ, ನಾನು ಸಿಂಗ ಹರಿಯಕ್ ಹೋಗಿದ್ನ್ಯಾ, ಅಲ್ಲೇ ಆಕಿ ಕಾಂತಾವ್ ಬಂದಿದ್ಲು. ಆಕೆ ಹೇಳಿದ್ಲು ಫೋನ್ ಹಚ್ಚಿ ಮಾತಾಡ್ತಿರ್ತಾರಂತ ನೋಡು ನಿನ್ನ ಮಗಳು ಕೂಡ. ಹ್ಞೂ ಆಕಿ ಕಾಂತಾವ ಕೇಳಿಸ್ಕೊಂಡು ಹೇಳಿದ್ಲು, ಅದು ಯಾವ್ದೋ ಹ್ಞೂ ಚಿಕ್ಕಮಗಳೂರಾಗದ ಅಂತ ನೋಡಿ ನಿನ್ನ ಮಗಳು ಫೋನ್ಯಾಗೆಲ್ಲ ಹಲ್ಕಿಸ್ಕೊಂಡು ಮಾತಾಡಕತ್ತಿದ್ಲು ಅಂತ ನಿನ್ನ ಹೆಂಡತಿ. ನಮ್ಮ ಮನೆ ಮರ್ಯಾದೆ ಹೋಗೈತೇನೋ ಖಬರ ಇಲ್ಲ ಆಕಿಗೆ. ಊರ್ ಮಾನಗಿಡಿಗೆ ಗಂಡ ಮನಿ ಬಿಟ್ಟು ಹೊಲ ಸೇರ್ಕೊಂಡನ ಆ ಅನ್ನೋದು ಒಂದಿಟ್ಟು ಖಬರೇ ಇಲ್ಲ. ಫೋನ್ ಹಚ್ಚಿ ಮಾತಾಡಿದ್ಲ ಇವಳು ಮಾಣಿಗಿಡಿ. ನಾ ಅವತ್ತ ಬಡ್ಕಂದೆ ನಿಮಗೆ. ಹಾ ಈ ಈಕಿಗೆಲ್ಲ ಗೊತ್ತೈತಿ, ಈಕಿ ಕೈಲಿ ಬಾಯಿ ಬಿಡಿಸ್ರಿ ಅಂತ ಹೇಳಿದ್ರ ನನ್ನ ಮಾತು ಕೇಳಿಲ್ಲ. ಏ ನೋಡ, ಈಕಿ ಮಗಳು ಕೂಡ ಎಲ್ಲ ಸಾಲ್ಕುಲ್ ಅದಾಳ, ಫೋನಾಗೆಲ್ಲ ಮಾತಾಡ್ತಾ. ಆಕಿ ಪಾರ ಒಂದು ಫೋನ್ ಐತಿ, ಹ್ಞೂ ಫೋನಾಗ ಬೇಕಾದಾಗ ಹೋಗಿ ಮಾತಾಡಿ ಮಾತಾಡಿ ಬರ್ತಾರಂತ ಇವ್ರು.
ಯಾಕ ನೀ ಹೇಳೋದು ಕರೇನಾ ಸುಳ್ಳ?
ಅಯ್ಯಯ್ಯ, ನಾ ಯಾಕೆ ಸುಳ್ಳು ಹೇಳೇಪ್ಪ? ಆಕಿ ಕಾಂತ ಹೇಳಿದ್ದನ್ನು ನಿನ್ನ ಮುಂದೆ ಹೇಳಿದ್ ನಾನು. ಎಲ್ಲಾನು ಕರೀನ ಅಂತ. ಹಾಂ ಎಲ್ಲ ಸಾಲ್ಕುಲನ ಅದಾರ ಇವ್ರು.
ನಾ ಬಡ್ಕೊಂಡಿ ಅವ ಹೆಣ್ಣು ಮಕ್ಕಳನ್ನ ಭಾಳ ಓದಿಸ್ಬಾರ್ದು ಪಾಂಡಪ್ಪ ಬ್ಯಾಡ ಅಂದ್ರ ನನ್ನ ಮಾತು ಎಲ್ಲಿ ಕೇಳಿದ? ಹೆಂಡತಿ ಮಾತು ಕಟ್ಕೊಂಡು ಆಕಿನ ಸಾಲಿ ಕಲ್ಸಿದ. ಹಾಂ, ಆಕಿ ಮಾಣ್ಗಿಡಿ ಗೆಳತಿನ ಮುಖ್ಯ ಆದ್ಲಕ್ಕಿಗೆ ಗೆಳತಿ ಮಗನ ಕೂಡ ಓಡಿಸಿ ಕಳಿಸಿಬಿಟ್ಲು. ನನಗೆ ಗೊತ್ತಿತ್ತ ಯವ್ವ ಹಿಂಗ ಏನೋ ಒಂದು ಐತಂತೆ.
ಚಿಕ್ಕಮಂಗ್ಳೂರಾಗ ಎಲ್ಲಿದಾರಂತ?
ಎಲ್ಲದರನಪ್ಪ ಗೊತ್ತಿಲ್ಲ ಅಂತ ಆಕಿಗೆ ಫೋನ್ಯಾಗ ಮಾತಾಡಕತ್ತಿದ್ರಂತ, ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರು ಅಂತೇಳಿ. ಅದೇನ ಮಕ ಕಾಣ್ತತಂತ ಫೋನ್ಯಾಗ. ಹ್ಞೂ ಅಂಥದ್ದೇನ ಆಕಿ ಪಾರವರ ಮಗಳು ತಗೊಂಡಾಳಂತ, ಅವರು ತಗೊಂಡಾರಂತ ರುಕ್ಮಿಣಿ ಅವರು. ನೋಡಿ ನೋಡಿ ಮಾತಾಡಕತ್ತಿದ್ರಂತ ಒಟ್ರು ಹಲ್ ಕಿಸ್ಕೊಂತ. ಪಾಂಡ್ಯ ಬಿಡಬೇಡ. ಹ್ಞೂ ಆಕಿ ನಮ್ಮ ಮನೆ ಮರ್ಯಾದೆ ತಗೊಳ, ಆಕಿನ ಮಾತ್ರ ಸುಮ್ ಬಿಡಬೇಡ, ಒದ್ದು ಹೇಳ್ಕೊಂಬ ಆಕಿನ.
ಏ ಬಿಟ್ರು ಕೇಳ್ಬೇವ, ಈಟ್ ಸುಳಿ ಸಿಕ್ತಲ್ಲ ಸಾಕ. ಆ, ಆತು, ಎಲ್ಲಿ ಇದ್ರೂ ಹುಡ್ಕೊಂಬರ್ತೀನಿ. ಈ ನಾಳೆ ಹೊತ್ತೀನಿ ಬಸ್.
ಏನಿಲ್ಲ ಪಾಂಡ್ಯ, ಆಕಿನ ಎಳ್ಕೊಂಬಂದು ಸೀದಾ ಲಗ್ನನ ಮಾಡಿಸ್ಬಿಡುದು. ನಮ್ಮ ಮರ್ಯಾದೆ ಮೂರು ಕಾಸಿಗೆ ಹರಾಜೆ ಆಕಿ ರುಕ್ಮಿಣಿ. ಹ್ಞೂ ನಮ್ಮ ನೆಗೆನಿ ಮಗ ಏನಿಲ್ಲ, ಅಯ್ಯ ಹುಡುಗ ಬೀಸದನ ಈಗೂನು ಹ್ಞೂ ಅಂತಾನವ, ಈಗೂ ಅಲ್ಲಿ ಅನ್ನಂಗಿಲ್ಲವ, ಈಗೂ ಲಗ್ನ ಮಾಡ್ಕೊಳಕ್ ತುಳಿಗಾಲ್ ಮ್ಯಾಲ ನಿಂತಾನ. ನೀನು ರುಕ್ಮಿಣಿನ ಎಳ್ಕೊಂಬರೋ ವ್ಯವಸ್ಥೆ ಮಾಡು, ನಾನು ನಮ್ಮ ನೆಗೆನಿಗೆಲ್ಲ ಹೇಳ್ತಾನಂತ. ಅವ್ರ ಅಪ್ಪನೂ ಇಲ್ಲ ಈಗ, ನಾವು ಮುಂದೆ ನಿಂತು ಮಾಡಿದ್ರೆ ಮುಗಿದು ಹೋತು. ಈ ಹುಡುಗ ಕಪ್ಪದನ ಅನ್ನೋದಾಟ, ಸಾಲಿ ಕಲ್ತಿಲ್ಲ ಅನ್ನೋದಾಟ, ಭಾಳ ಚಲೋ ಅದನವ. ನಮ್ಮ ರುಕ್ಮಿ ಮಿನ್ನಿ ಮ್ಯಾಗ ಅಟ್ಟು ಮನಸ್ಸು ಮಾಡ್ಯಾನವ. ಬಡ ಬಡ ಎಳ್ಕೊಂಬ ಆಕಿನ ಮಾಣಿಗಿಡಿನ ಲಗ್ನ ಮಾಡಿಸ್ಬಿಡುನಂತ.
ಆತು, ನಾಳೆ ಹೊಕ್ಕಿನಿ.
ಏ ಪಾಂಡ್ಯ, ಮತ್ತೆ ಸಿಟ್ಟು ನೆಳಕ ನೀನು ಹೋಗಿ ನೀಲಿ ಮುಂದಂದಿ. ಹ್ಞೂ ಏನು ಆಕಿ ಮುಂದೆ ಏನು ಮುಸುಗಾಕ ಹೋಗ್ಬೇಡ. ಮತ್ತೆ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬಿಟ್ರ ಮತ್ತೆ ಅವ್ರು ಮತ್ತೆ ಬೇರೆ ಕಡೆ ಪರಾರಿ ಆದ್ರ ಬ್ಯಾಡ. ನೀ ಸುಮ್ಮನೆ ಹೋಗಿ ಎಳ್ಕೊಂಬ ಆಕಿನ ರುಕ್ಮಿಣಿನ. ಮಾಣಿಗಿಡಿ ತಂದ ನಡ ಮನ್ಯಾಗ ಇಟ್ರಂತ.
ಒಂದ್ ಎರಡೂವರೆ ಮೂರು ತಿಂಗಳ ಆ ನಮೂನಿ ಹುಡುಕಿದೆ, ಸಿಗ್ಲಿಲ್ಲ. ಆತ, ಹೊಕ್ಕಿನಿ ನಾಳೆ ಹೋಗಿ ಎಳ್ಕೊಂಬರ್ತೀನಿ ಆಕಿನ.